ಅಮೃತ ಜ್ಞಾನ ವಾಹಿನಿಗೆ ಸ್ವಾಗತ. 2025 ಹೊಸ ವರ್ಷಕ್ಕೆ ಇನ್ನು ಕೆಲವೇ ದಿನಗಳಲ್ಲಿ ಕಾಲಿಡಲಿದ್ದೇವೆ. ಎಲ್ಲರಿಗೂ ಮುಂಚಿತವಾಗಿ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಈ ವರ್ಷ ಮಾರ್ಚ್ ತಿಂಗಳಲ್ಲಿ ಶನಿಯ ಸಾಡೆ ಸಾತಿ ಆರಂಭವಾಗಲಿದೆ. ಹಾಗಾಗಿ ಎಲ್ಲಾ ಮೇಷರಾಶಿಯವರಲ್ಲೂ ಏನೂ ಅರಿಯದ ಭಯ, ಆತಂಕ ಶುರುವಾಗಿದೆ. ಹಾಗಾಗಿ ಮೇಷರಾಶಿಯ ಮಹಿಳೆಯರಿಗಾಗಿ ಈ ವಿಶೇಷ ವರ್ಷ ಭವಿಷ್ಯ. ಮೇಷರಾಶಿಯ ಹೆಣ್ಣು ಮಕ್ಕಳು ಕುಟುಂಬದ ಮಾನ ಮರ್ಯಾದೆ ಜೊತೆಗೆ ತಮ್ಮ ಸುತ್ತಮುತ್ತಲಿನ ಸಂಬಂಧಗಳ ಗೌರವ ಕಾಪಾಡುತ್ತಾರೆ. ಸಾಮಾನ್ಯವಾಗಿ ಇವರು ಯಾರಿಗೂ ಕೆಟ್ಟದ್ದು ಮಾಡುವುದಿಲ್ಲ, ಹಾಗೆ ತಮ್ಮ ಕೈಲಾದ ಸಹಾಯ ಮಾಡುವವರು. ಒಂದು ಹೇಳಿಕೆನೇ ಇದೆ, ಕಣ್ಣು ಮುಚ್ಚಿ ಯಾವ ರಾಶಿಯನ್ನಾದರೂ ನಂಬಬಹುದು ಅಂದರೆ ಅದು ಮೇಷರಾಶಿ ಅಂತ. ಇವರು ಯಾರಿಗೆ ಸಹಾಯ ಮಾಡ್ತಾರೋ ಅವರು ಇವರ ಪಾಲಿಗೆ ಮುಳ್ಳಾಗಿ ನಿಲ್ತಾರೆ. ಆದ್ರೂ ಮೇಷರಾಶಿಯವರು ಯಾರು ಏನೇ ದ್ರೋಹ ಮಾಡಿದರೂ ಅವರ ಸಹಾಯ ಮನೋಭಾವನೆ ಬಿಡೋದಿಲ್ಲ. ಯಾರ ಮೇಲೂ ದ್ವೇಷ ಸಾಧಿಸಿಕೊಳ್ತಾ ಕುಳಿತುಕೊಳ್ಳುವರಲ್ಲ. ಏನೇ ಬಂದರೂ ಅದನ್ನು ದಿಟ್ಟತನದಿಂದ ಎದುರಿಸುವ ಎಲ್ಲ ಮಹಿಳಾ ಮೇಷರಾಶಿಯವರ ವರ್ಷ ಭವಿಷ್ಯ ತಿಳಿಯೋಣ. ಸಾಮಾನ್ಯವಾಗಿ ವರ್ಷ ಭವಿಷ್ಯದಲ್ಲಿ ಮುಖ್ಯವಾಗಿ ಹೆಚ್ಚು ಕಾಲ ಗೋಚರಿಸುವ ಶನಿ, ಗುರು, ರಾಹು ಮತ್ತು ಕೇತುವಿನ ಚಲನೆಯನ್ನು ಮುಖ್ಯವಾಗಿ ಪರಿಗಣಿಸುತ್ತೇವೆ. ಇನ್ನಿತರ ಗ್ರಹಗಳು 25, 30, 45 ದಿನದ ಅಂತರದಲ್ಲಿ ಬದಲಾಗುತ್ತಿರುತ್ತಾರೆ. ಚಂದ್ರ 2ರಿಂದ 2.5 ದಿನ ಒಂದು ರಾಶಿಯಿಂದ ಮತ್ತೊಂದು ರಾಶಿಗೆ ಚಲನೆ. ಹಾಗಾಗಿ ಈ ನಾಲ್ಕು ಗ್ರಹಗಳಲ್ಲಿ ಮೊದಲಿಗೆ ಗುರುವಿನ ಚಲನೆ ಮೇ 15ರವರೆಗೂ ಮೇಷರಾಶಿಯ ಎರಡನೇ ಮನೆಯಲ್ಲಿ ಹೆಚ್ಚು ಪ್ರಭಾವಶಾಲಿಯಾಗಿದ್ದು ನಿಮ್ಮ ಮಾತಿನಲ್ಲಿ ನಮ್ರತೆ ಮತ್ತು ಕುಟುಂಬದಲ್ಲಿ ವೃದ್ಧಿಯನ್ನು ಸೂಚಿಸುತ್ತೆ. ಅದು ಮಗುವಿನ ಜನನ ಅಥವಾ ಕುಟುಂಬ ಸದಸ್ಯರ ಮದುವೆಯಿಂದ ಮನೆಗೆ ಮತ್ತೊಬ್ಬರ ಆಗಮನವಾಗಬಹುದು. ವೃತ್ತಿಯಲ್ಲಿ ಅಭಿವೃದ್ಧಿ ಕಾಣುವಿರಿ. ಮೇ 18ರ ನಂತರ ಗುರುಗಳ ಪ್ರವೇಶ ಮೂರನೆಯ ಮನೆಯಲ್ಲಿ ಅಷ್ಟು ಉತ್ತಮವೇನಿಲ್ಲ. ಆದರೂ ಅವರ ದೃಷ್ಟಿಸುವ ಮನೆಗಳಿಂದಾಗಿ ಅವಿವಾಹಿತರಿಗೆ ವಿವಾಹ ಯೋಗ, ದೂರ ಮತ್ತು ಸಣ್ಣ ಪ್ರಯಾಣ ಇರುವುದು. ಅದರಲ್ಲೂ ಧಾರ್ಮಿಕ ಪ್ರಯಾಣಗಳನ್ನು ಹೆಚ್ಚಾಗಿ ಮಾಡುವಿರಿ. ವಿದ್ಯಾರ್ಥಿಗಳು ಸಂಶೋಧನಾ ಅಥವಾ ಉನ್ನತ ವಿದ್ಯಾಭ್ಯಾಸಕ್ಕಾಗಿ ಪ್ರಯತ್ನಿಸುತ್ತಿದ್ದರೆ ಒಳ್ಳೆಯ ಫಲಿತ ಸಿಗುವುದು. ಸಾಕಷ್ಟು ಸಾಹಸದಿಂದ ಮುಂದುವರಿಯುವಿರಿ. ಖಂಡಿತ ಶ್ರಮಕ್ಕೆ ತಕ್ಕ ಫಲ ದೊರೆಯುವುದು. ಮಕ್ಕಳ ಅಪೇಕ್ಷೆಯಲ್ಲಿ ಇರುವವರು ಫೆಬ್ರವರಿ ತಿಂಗಳಿನಲ್ಲಿ ಪ್ರಯತ್ನಿಸಿದರೆ ಶುಭಫಲ ದೊರೆಯುವುದು. ಶತ್ರುಗಳು ನಿಮ್ಮಿಂದ ದೂರ ಉಳಿಯುವರು. ನಿಮ್ಮ ಆರೋಗ್ಯವು ಉತ್ತಮವಾಗಿರುವುದು. ಯಾರಿಗಾದರೂ ಸಾಲ ನೀಡಿದ್ದರೆ ಅದು ವಾಪಸ್ ನಿಮ್ಮ ಕೈ ಸೇರುವುದು. ನೀವೇ ಸಾಲ ಪಡೆದುಕೊಂಡಿದ್ದರೆ ತೀರಿಸುವ ಅವಕಾಶಗಳು ಒದಗಿ ಬರುವುದು. ಕೆಲಸ ಬದಲಾಯಿಸುವ ಯೋಚನೆಯಲ್ಲಿದ್ದರೆ ಈಗ ಬದಲಾಯಿಸಬಹುದು, ಯಾಕೆಂದರೆ ಬದಲಾವಣೆಯ ಯೋಗವಿದೆ. ಈ ಬಾರಿ ಕೆಲಸದಲ್ಲಿ ಬಡ್ತಿ ದೊರೆಯುವ ಸಂಭವವಿದೆ. ವಿದೇಶ ಯಾತ್ರೆ ಮಾಡುವಿರಿ. ಖರ್ಚುಗಳು ಹೆಚ್ಚಾಗುವುದು. ವ್ಯಾಪಾರದಲ್ಲಿದ್ದ ಸಮಸ್ಯೆಗಳು ನಿವಾರಣೆಯಾಗುವುದು. ವೈವಾಹಿಕ ಜೀವನ ಉತ್ತಮವಿದೆ. ಪ್ರೀತಿ ವಾತ್ಸಲ್ಯ ತುಂಬಿದ ಮಧುರಮಯ ಜೀವನವಾಗಿರುತ್ತೆ. ನೀವು ವ್ಯಾಪಾರ ಮಾಡುತ್ತಿದ್ದರೆ ನಿಮ್ಮ ನಿರೀಕ್ಷೆಗೂ ಮೀರಿ ಹಣ ಗಳಿಸುವಿರಿ. ಅದು ನೀವು ವ್ಯಾಪಾರದ ಮೇಲೆ ಹೆಚ್ಚು ಗಮನವಹಿಸಿದರೆ ಹೆಚ್ಚು ಲಾಭದಾಯಕವಾಗಿರುವುದು. ನೀವು ಯಾರಿಗೆ ಎಷ್ಟೇ ಸಹಾಯ ಮಾಡಿದರೂ ನಿಮ್ಮ ಕಷ್ಟದ ವೇಳೆಗೆ ಯಾರೂ ಸಹಾಯ ಮಾಡುವುದಿಲ್ಲ.
ನೀವು ಅವರಿಂದ ಏನು ಆಶಿಸುವವರಲ್ಲ. ಸಾಡೆಸಾತಿಯ ಸಮಯದಲ್ಲಿ ಅದು ಕಷ್ಟ ಸಾಧ್ಯ. ಹಾಗಾಗಿ ಮಾಡಿದ ಸೇವೆಯನ್ನು ಮರೆತು ಮುಂದುವರೆಯಿರಿ. ಮನೆಯಲ್ಲಿ ಮದುವೆ, ಮುಂಜಿ ಅಂತ ಶುಭ ಕಾರ್ಯಗಳು ನಡೆದೇ ನಡೆಯುತ್ತೆ. ಈ ವರ್ಷದಲ್ಲಿ ಹೊಸ ಸ್ನೇಹ ಪರಿಚಯಗಳಾಗುತ್ತೆ. ಆದರೆ ಮುಂದಿನ ದಿನಗಳಲ್ಲಿ ಸಮಸ್ಯೆಗಳಾಗಬಹುದು. ಅಂತಹವರಿಂದ ದೂರವಿರಿ. ಅಕ್ಟೋಬರ್ 19, 2025ರಲ್ಲಿ ಗುರು ನಾಲ್ಕನೇ ಮನೆಗೆ ಬಂದಾಗ ಮನೆ, ಆಸ್ತಿ ಖರೀದಿ ಮಾಡುವಿರಿ. ನಿಮ್ಮ ಸ್ನೇಹಿತರಿಂದಲೂ ಸಹಾಯ ದೊರೆಯುವುದು. ಮಾರ್ಚ್ ತಿಂಗಳಿನಲ್ಲಿ ಶನಿ ಮಹಾತ್ಮ ನಿಮ್ಮ 12ನೆಯ ಮನೆಗೆ ಪ್ರವೇಶ ಮಾಡುವರು. ಅಂದರೆ ಸಾಡೆಸಾತಿ ಆರಂಭ. ದೇಶ ವಿದೇಶ ಪ್ರಯಾಣ ಮಾಡುತ್ತೀರಿ. ಹಾಗೆ ಪ್ರಯಾಣದ ಕಾರಣ ಖರ್ಚುಗಳು ಹೆಚ್ಚಾಗುತ್ತವೆ. ಆದರೆ ಹೋದ ಕಡೆ ಪ್ರಲೋಭನೆಗೆ ಬಿದ್ದು ಅನಾವಶ್ಯಕ ಖರೀದಿ ಮಾಡಬೇಡಿ. ಈ ಸಮಯದಲ್ಲಿ ಮಾತಲ್ಲಿ ಒರಟುತನವಿರುವುದು ಸಹಜ. ಆದರೆ ಮಾತಿನ ಮೇಲೆ ನಿಯಂತ್ರಣವಿರಲಿ. ಶನಿ ಗೋಚರ ಪ್ರಥಮ ಭಾಗ ತಲೆ ಸೂಚಿಸುತ್ತದೆ. ಹಾಗಾಗಿ ಅನೇಕ ಅನವಶ್ಯಕ ಆಲೋಚನೆಗಳಿಂದ ತಲೆನೋವು ಬರಬಹುದು. ನಿಮ್ಮ ಮಾತಿನ ಕಟುತನದಿಂದ ಸಂಬಂಧಗಳಲ್ಲಿ ಬಿರುಕು ಬರುವುದು. ಯಾರಿಗೂ ಕೆಟ್ಟದ್ದನ್ನು ಅನ್ನಬೇಡಿ, ಕೆಟ್ಟದ್ದನ್ನು ಕೇಳಬೇಡಿ. ರಾಹು ಮೇ 18ರವರೆಗೂ 12ನೇ ಮನೆಯಲ್ಲಿದ್ದು ಕೆಟ್ಟ ಆಲೋಚನೆಗಳು, ಕೆಟ್ಟ ಸಹವಾಸಗಳು, ಸೋಮಾರಿತನ, ನಿದ್ದೆ ಸಮಸ್ಯೆ ಮತ್ತು ಆರೋಗ್ಯ ಸಮಸ್ಯೆ ನೀಡುತ್ತಿರುತ್ತಾರೆ. ಖರ್ಚುಗಳು ಹೆಚ್ಚುವವು. ಕೆಟ್ಟ ಸಹವಾಸದಿಂದ ದೂರವಿರಿ, ಚರಿತ್ರೆ ಹಾಳಾಗಬಹುದು. ಮೇ 18ರ ನಂತರ ರಾಹು 11ನೇ ಮನೆ ಎಂದರೆ ದ್ವಾದಶ ಭಾವಕ್ಕೆ ಬಂದ ಮೇಲೆ ನಿಮಗೆ ಶಕ್ತಿ, ಪರಾಕ್ರಮ ಮತ್ತೆ ಯುಕ್ತಿಯನ್ನು ನೀಡುವರು. ಈ ಸಮಯದಲ್ಲಿ ನಿಮಗೆ ಪ್ರಮೋಷನ್ ಸಿಗುವುದು. ಹೊಸ ವ್ಯಾಪಾರ ವ್ಯವಹಾರಗಳನ್ನು ಆರಂಭಿಸುತ್ತೀರಾ, ಹೊಸ ಅವಕಾಶಗಳನ್ನು ಹಿಡಿಯುತ್ತೀರಿ. ನಿಮ್ಮ ಮಕ್ಕಳು ದುಡುಕಿ ಏನಾದರೂ ನಿಮ್ಮನ್ನು ಅನ್ನಬಹುದು. ಅದಕ್ಕೆ ಕೋಪಿಸಿಕೊಳ್ಳದೆ ಸರಿಯಾಗಿ ತಿಳಿ ಹೇಳಿ. ನೀವು ಕೋಪಗೊಂಡು ಕೆರಳಿದರೆ ಪರಿಸ್ಥಿತಿ ಉದ್ವಿಗ್ನವಾಗಬಹುದು. ದಾಂಪತ್ಯ ಜೀವನದಲ್ಲಿ ಅನವಶ್ಯಕ ಅನುಮಾನಕ್ಕೆ ಎಡೆ ಮಾಡಿಕೊಡಬೇಡಿ. ರಾಹು ಇಲ್ಲದ್ದನ್ನು ಇರುವಂತೆ ಬಿಂಬಿಸುವವನು. ಹಾಗಾಗಿ ಪತಿಯ ನಡತೆಯ ಬಗ್ಗೆ ಅನುಮಾನಿಸಬೇಡಿ, ಪ್ರಮಾಣಿಸಿ ನೋಡಿ. ಕೇತು ಮೇ 18ರವರೆಗೂ 6ನೇ ಮನೆಯಲ್ಲಿ ರೋಗ, ಋಣ, ಶತ್ರುಬಾಧೆಯನ್ನು ನಿಗ್ರಹಿಸುವ ಶಕ್ತಿ ನೀಡುತ್ತಾರೆ. ಆದರೆ 18ರ ನಂತರ 5ನೇ ಮನೆಗೆ ಬಂದಾಗ ದಾಂಪತ್ಯ ಜೀವನಕ್ಕೆ ಒಳ್ಳೆಯದಲ್ಲ. ಪ್ರೀತಿ ಪ್ರೇಮ ಸಂಬಂಧಗಳಲ್ಲೂ ಭಿನ್ನಾಭಿಪ್ರಾಯಗಳು ಬರುವುದು. 5ನೇ ಭಾವವು ತೊಂದರೆಗೆ ಒಳಪಡುವುದು. ಅಂದರೆ ಆಧ್ಯಾತ್ಮ ಮತ್ತು ಮಂತ್ರ ಸಾಧನೆಗೆ ಉತ್ತಮವಾಗಿದೆ. ವಿದ್ಯಾರ್ಥಿಗಳು ಓದಿನ ಬಗ್ಗೆ ಗಮನವಹಿಸಬೇಕು. ನಿಮ್ಮ ಮಕ್ಕಳು ಕಾರಣಾಂತರ ನಿಮ್ಮಿಂದ ದೂರವಾಗಬಹುದು. ಅಪಾಯಕಾರಿ ಹವ್ಯಾಸಗಳಿಂದ ದೂರವಿರಿ. ಹೃದಯ ಸಂಬಂಧಿ ಕಾಯಿಲೆಗಳಿಂದ ಎಚ್ಚರವಹಿಸಿ. ಅಜೀರ್ಣ ಸಮಸ್ಯೆಗಳಾಗಬಹುದು. ಏಪ್ರಿಲ್ 16ರಿಂದ ಜುಲೈ 8ರವರೆಗೆ ತುಂಬಾ ಎಚ್ಚರಿಕೆಯಿಂದ ಎಲ್ಲವನ್ನೂ ನಿರ್ವಹಿಸಿ. ಜುಲೈ 8ರಿಂದ ಸೆಪ್ಟೆಂಬರ್ 15ರವರೆಗೂ ತುಂಬಾ ಉತ್ತಮ ಸಮಯವಿರುವುದು. ಈ ಸಮಯದಲ್ಲಿ ಮುಖ್ಯ ಕೆಲಸಗಳನ್ನು ನಿರ್ವಹಿಸಿ. ಈ ಬಾರಿ ಕುಜನ ಓಡಾಟ 2-3 ರಾಶಿಗಳಲ್ಲಿರುವುದು. ಕುಜ ಕೇತು ಒಂದೇ ಮನೆಗೆ ಬಂದಾಗ 5ನೇ ಭಾವದ ತೊಂದರೆಗಳಾಗುವುದು. ಅಂದರೆ ಗರ್ಭವತಿಯರು ಹೆಚ್ಚಿನ ಜಾಗ್ರತೆ ವಹಿಸಬೇಕು. ವಿದ್ಯಾರ್ಥಿಗಳು ಅಧ್ಯಯನದ ಕಡೆ ಹೆಚ್ಚು ಗಮನ ಹರಿಸಬೇಕು. 15 ಸೆಪ್ಟೆಂಬರ್ರಿಂದ ಅಕ್ಟೋಬರ್ 27ರವರೆಗೆ ಕುಜ ಸಪ್ತಮಕ್ಕೆ ಬರುವುದರಿಂದ ವ್ಯಾಪಾರಿಗಳು ಅಂದರೆ ಪಾರ್ಟ್ನರ್ಶಿಪ್ ಬಿಸಿನೆಸ್ ಇರುವವರು ತಮ್ಮ ಪಾರ್ಟ್ನರ್ ಒಡನೆ ಸಮಾಧಾನದಿಂದ ಹಾಗೂ ಸಾವಧಾನದಿಂದ ಇರಬೇಕು. ಸಂಗಾತಿಯೊಂದಿಗೆ ತಾಳ್ಮೆಯಿಂದಿರಿ. ಈಗಾಗಲೇ ಸಂಬಂಧಗಳಲ್ಲಿ ಬಿರುಕಿದ್ದರೆ ಹೆಚ್ಚಿನ ಎಚ್ಚರಿಕೆ ವಹಿಸಿ, ಇಲ್ಲದಿದ್ದಲ್ಲಿ ವಿಚ್ಛೇದನ ಸ್ಥಿತಿಗೆ ತಲುಪಬಹುದು. ಎಲ್ಲಾ ಸರಿಯಿದ್ದ ಪಕ್ಷದಲ್ಲಿ ಸಂಗಾತಿ ಆರೋಗ್ಯದಲ್ಲಿ ಸಮಸ್ಯೆಗಳು ಕಾಣಬಹುದು. ನಿಮ್ಮ ಜಾತಕದಲ್ಲಿ ಶನಿ ಅಶುಭ ಸ್ಥಿತಿಯಲ್ಲಿದ್ದರೆ ಮಾತ್ರ ಹೆಚ್ಚಿನ ನಕಾರಾತ್ಮಕತೆ ಇರುವುದು. ಇಲ್ಲದಿದ್ದಲ್ಲಿ ಶನಿ ಶುಭ ಫಲಗಳನ್ನು ಅನುಗ್ರಹಿಸುವರು. ಗುರು ಮೂರನೇ ಮನೆ ಪ್ರವೇಶಿಸಿದರೂ ಇವರ ದೃಷ್ಟಿ ಉತ್ತಮವಾಗಿರುವುದು. ಅಲ್ಲದೆ ರಾಹು 11ನೇ ಮನೆ ಪ್ರವೇಶ ತುಂಬಾ ಶುಭದಾಯಕವಾಗಿದ್ದು 1.5 ವರ್ಷಗಳ ಕಾಲ ಸಾಡೆಸಾತಿಯ ಪ್ರಭಾವವು ನಿಮ್ಮನ್ನು ಅಷ್ಟಾಗಿ ಬಾಧಿಸುವುದಿಲ್ಲ. ಪರಿಹಾರಕ್ಕಾಗಿ ಪ್ರತಿನಿತ್ಯ ಹನುಮಾನ ಚಾಲೀಸ ಪಠಿಸಿ. ಹನುಮನ ದರ್ಶನ ಶನಿವಾರದಂದು ಮಾಡಿಕೊಳ್ಳಿ. ವೃದ್ಧರಿಗೆ, ಅಂಗವಿಕಲರಿಗೆ ಕೈಲಾದ ಸಹಾಯ ಮಾಡಿ. ನಿತ್ಯವೂ ಓಂ ಶಂ ಶನೈಶ್ಚರಾಯ ನಮಃ ಮಂತ್ರವನ್ನು 108 ಸಾಲಿ ಹೇಳಿಕೊಳ್ಳಿ. ವೀಕ್ಷಿಸಿದ ತಮಗೆ ಧನ್ಯವಾದಗಳು. ನಿಮ್ಮ ಅಭಿಪ್ರಾಯ ಮತ್ತು ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಮಾಹಿತಿ ಇಷ್ಟವಾಗಿದ್ದಲ್ಲಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಬೆಲ್ ಐಕಾನ್ ಪ್ರೆಸ್ ಮಾಡಿ.